ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಮನುಷ್ಯನ ಜೀವನದಲ್ಲಿ ನಾವು ಮಾಡಿದಂತಹ ಒಂದು ಪುಣ್ಯ ಕಾರ್ಯಗಳು ಅಥವಾ ಪಾಪ ಕಾರ್ಯಗಳು ನಮ್ಮ ಏನು ಮಾಡಿಟ್ಟಂತಹ ಬುತ್ತಿಯಂತೆ ನಮ್ಮನ್ನ ಯಾವ ರೀತಿ ಅವು ಏನು ಕಾಪಾಡ್ತವೆ ಮತ್ತು ನಮಗೆ ಯಾವ ರೀತಿ ಪಾಪಕರ್ಮಗಳು ಕಷ್ಟಗಳಿಗೆ ದೂಡ್ತವೆ ಅನ್ನುವಂತಹ ಒಂದು ವಿಚಾರವಾಗಿ ಈ ದಿನ ನಾವು ಚರ್ಚೆ ಮಾಡ್ತಾ, ಆ ಮಹಾಭಾರತದಲ್ಲಿ ಬರ್ತಕ್ಕಂತಹ ದ್ರೌಪದಿ ದೇವಿಗೆ ತಾನು ಮಾಡಿರ್ತಕ್ಕಂತಹ ಪುಣ್ಯ ಕಾರ್ಯ ಆಕೆಯನ್ನ ಕಷ್ಟಕಾಲದಲ್ಲಿ ಯಾವ ರೀತಿ ಕಾಪಾಡ್ತು ಅನ್ನುವಂತಹದಕ್ಕೆ ಒಂದು ನಿದರ್ಶನದೊಂದಿಗೆ ನಾವು ಇವತ್ತು ಈ ವಿಚಾರವನ್ನು ಪ್ರಾರಂಭಿಸೋಣ. ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರು ಒಂದು ಏನು ದ್ಯೂತವನ್ನ ಆಡ್ತಾರೆ, ಏನು ಪಗಡೆ ಆಟವನ್ನ ಆಡ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಈ ಶಕುನಿಯ ಒಂದು ಕೈ ಚಳಕದಿಂದ ಏನ್ ಮಾಡ್ತಾರೆ, ಕೌರವರು ಆ ಒಂದು ಜೂಜಾಟದಲ್ಲಿ ಗೆಲ್ತಾರೆ, ಪಾಂಡವರು ಸೋಲ್ತಾರೆ. ಧರ್ಮರಾಯ ಆ ಪಗಡೆ ಆಟದಲ್ಲಿ ಮೊದಲು ತನ್ನೆಲ್ಲ ರಾಜ್ಯವನ್ನ, ಅದೇ ರೀತಿ ತನ್ನ ತಮ್ಮಂದಿರನ್ನ, ನಂತರ ತನ್ನನ್ನು, ನಂತರ ಆ ದ್ರೌಪದಿಯನ್ನು ಸಹ ಪಣಕ್ಕೆ ಇಟ್ಟು ಏನ್ ಮಾಡ್ತಾರೆ, ಸೋಲ್ತಾರೆ ಅಂತಕ್ಕಂಥ ಒಂದು ವಿಚಾರ. ಈ ನಿಟ್ಟಿನಲ್ಲಿ ಆ ದುರ್ಯೋಧನ ತನ್ನ ತಮ್ಮನಾದ ದುಶ್ಯಾಸನಿಗೆ ಆದೇಶ ಮಾಡ್ತಾನೆ, ಸಹೋದರ, ಇನ್ನು ಮೇಲೆ ಈ ಪಾಂಡವರು ನಮ್ಮ ದಾಸರು, ನಮ್ಮ ಗುಲಾಮರು, ಅಂತೆಯೇ ದ್ರೌಪದಿಯು ಸಹ ನಮ್ಮಯ ದಾಸಿ. ನೀನು ಈಗಲೇ ಹೋಗಿ ಆ ದ್ರೌಪದಿಯನ್ನ ಕರೆದು ತಾ ಅಂತಕ್ಕಂತಹ ಒಂದು ಆದೇಶವನ್ನ ಮಾಡ್ತಾನೆ. ಈ ದುಶ್ಯಾಸನು ಇಷ್ಟು ಹೇಳ್ತಿದ್ದಂಗೆ ಅಟ್ಟಹಾಸದಿಂದ ಏನ್ ಮಾಡ್ತಾನೆ, ಹೋಗಿ ದ್ರೌಪದಿಯನ್ನ ಆಕೆಯನ್ನ ತಲೆಗೂದಲು ಹಿಡಿದು ಎಳೆದು ತರ್ತಾನೆ. ದರ ದರ ಎಳೆದು ತಂದು ಪುರಸಭೆಯಲ್ಲಿ ಆಕೆಗೆ ಅವಮಾನವನ್ನ ಮಾಡ್ತಾನೆ. ಇಂಥ ಅಷ್ಟೇ ಅಲ್ಲ, ಆತ ಆಕೆಯ ಹುಟ್ಟಿದ್ದಂತಹ ವಸ್ತ್ರ ಸೀರೆಯನ್ನ ಸೆಳೆದು ವಸ್ತ್ರಾಪಹರಣ ಮಾಡಲಿಕ್ಕೆ ಮುಂದಾಗ್ತಾನೆ. ಇಂಥ ಸಂದರ್ಭದಲ್ಲಿ ಪಾಂಡವರು ನಿಸ್ಸಹಾಯಕರಾಗ್ಬಿಡ್ತಾರೆ, ಏನೂ ಮಾಡದಂತಹ ಸ್ಥಿತಿಗೆ ತಲುಪ್ತಾರೆ. ಇಂಥ ಸಂದರ್ಭದಲ್ಲಿ ದ್ರೌಪದಿ ಕೊನೆಗೆ ಭಕ್ತವತ್ಸಲನಾಗಿರ್ತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನನ್ನ ಧ್ಯಾನಿಸ್ತಾರೆ. ಆಪದ್ಬಾಂಧವ ಅನಾಥ ರಕ್ಷಕ ಶ್ರೀಕೃಷ್ಣ ದೇವರು ಆ ದ್ರೌಪದಿಗೆ ಅಕ್ಷಯ ವಸ್ತ್ರವನ್ನ ನೀಡಿ ಆ ದ್ರೌಪದಿಯ ಒಂದು ಮಾನವನ್ನ ಕಾಪಾಡ್ತಾರೆ. ಈ ಒಂದು ಸನ್ನಿವೇಶ ನಡೆದ ನಂತರ ಪಾಂಡವರು 12 ವರ್ಷ ವನವಾಸ ಮತ್ತು ಅಜ್ಞಾತವಾಸಕ್ಕೆ ತೆರಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಒಮ್ಮೆ ಶ್ರೀಕೃಷ್ಣನನ್ನ ಭೇಟಿ ಹಾಕ್ತಾರೆ ದ್ರೌಪದಿ. ಆಗ ಶ್ರೀಕೃಷ್ಣನನ್ನ ಕೇಳ್ತಾರೆ, ಸ್ವಾಮಿ, ನೀವು ಏನೋ ಒಂದು ಕುರುಸಭೆಯಲ್ಲಿ ನನಗೆ ಆಗ್ತಿದ್ದಂತಹ ಒಂದು ಮಾನಭಂಗವನ್ನು ಅಥವಾ ಅಪಮಾನವನ್ನು ತಡಿಲಿಕ್ಕೆ ಅಕ್ಷಯ ವಸ್ತ್ರವನ್ನು ನೀಡಿದೆ. ಆದರೆ ಆ ಒಂದು ದುಶ್ಯಾಸನ ನನ್ನನ್ನು ಎಳೆದು ತಂದಂತಹ ಸಂದರ್ಭದಲ್ಲಿ ಮತ್ತು ಇಡೀ ಒಂದು ಆ ರಾಜಸಭೆಯ ಒಡ್ಡೋಲಗದಲ್ಲಿ ಆತ ನನ್ನ ಅಷ್ಟು ಬಲಾತ್ಕಾರ ಮಾಡಿ ನನ್ನನ್ನು ಹೀನಾಯವಾಗಿ ನಡೆಸ್ಕೊಂಡ್ರೂ ಸಹಿತ ನೀನು ನನಗೆ ಸಹಾಯವನ್ನು ಮಾಡುವುದರಲ್ಲಿ ಕಿಂಚಿತ್ತು ಒಂದು ಸ್ವಲ್ಪ ತಡವಾಯಿತಲ್ಲ, ಯಾಕೆ, ಇದಕ್ಕೆ ಕಾರಣ ಏನು ಸ್ವಾಮಿ ಅಂತ ಕೇಳ್ತಾರೆ. ಶ್ರೀಕೃಷ್ಣ ಪರಮಾತ್ಮರು ಮೊದಲೇ ಕರ್ಮ ಸಿದ್ಧಾಂತವನ್ನ ತನಗೆ ತಾನೇ ಅಳವಡಿಸಿಕೊಂಡವರು. ಅಷ್ಟೇ ಅಲ್ಲದೆ ತನ್ನವರಿಗೂ ಸಹ, ತನ್ನ ಮಿತ್ರರಾಗಲಿ, ತನ್ನ ಬಂಧು ಬಳಗದವರಾಗಲಿ, ತನ್ನ ತಂದೆ ತಾಯಿಯರಿಗೆ ಆ ಒಂದು ಕರ್ಮ ಸಿದ್ಧಾಂತವನ್ನ ಏನು ತಂದಂತಹ ಶ್ರೀಕೃಷ್ಣ ಈಗ ಹೇಳ್ತಾರೆ, ನೋಡಮ್ಮ ತಂಗಿ, ಈಗ ಆ ದುಶ್ಯಾಸನನ್ನು ನಿನ್ನನ್ನ ವಸ್ತ್ರಾಪರಣ ಮಾಡುವಂತಹ ಸಂದರ್ಭದಲ್ಲಿ ನೀನು ಕೇಳಿದ್ದೆ ನಿಜ, ಆದರೆ ನಿನ್ನ ಪುಣ್ಯದ ಭಾಗದಲ್ಲಿ ನೀನು ವಸ್ತ್ರದಾನ ಮಾಡಿರ್ತಕ್ಕಂಥದ್ದು ಯಾವುದಾದ್ರೂ ಇದೆಯಾ ಅಂತಕ್ಕಂಥದ್ದನ್ನ ನಾನು ಹುಡುಕ್ತಿದ್ದೆ. ನೀನು ವಸ್ತ್ರದಾನ ಮಾಡಿ ಪುಣ್ಯ ಸಂಪಾದನೆ ನಿನ್ನ ಖಾತೆಯಲ್ಲಿ ಇತ್ತು, ಆ ನಂತರ ನಾನು ನಿನಗೆ ವಸ್ತ್ರವನ್ನು ನೀಡಿದೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ದ್ರೌಪದಿ ಕೇಳ್ತಾರೆ, ದೇವ, ನಾನು ವಸ್ತ್ರದಾನ ಮಾಡಿ ಪುಣ್ಯ ಯಾವಾಗ ಸಂಪಾದನೆ ಮಾಡ್ಕೊಂಡಿದ್ದೆ ಅಂತ ಕೇಳ್ತಾಳೆ. ಅಂದರೆ ದ್ರೌಪದಿ ಅದನ್ನು ಏನು ಪ್ರತಿದಿನದ ಒಂದು ದಿನದಂತೆ ಮರ್ತೋಗಿರ್ತಾಳೆ. ಏನಪ್ಪ ಆದರೆ ಹಿನ್ನೆಲೆ ಅಂದರೆ, ಇನ್ನೂ ದ್ರೌಪದಿಗೆ ವಿವಾಹವಾಗಿಲ್ಲ, ಆಕೆ ಕೌಮಾರ್ಯ ಸ್ಥಿತಿಯಲ್ಲಿ ಇರ್ತಾರೆ. ಇಂಥ ಸಂದರ್ಭದಲ್ಲಿ ದ್ರುಪದನ ಪ್ರೀತಿಯ ಮಗಳಾದ ದ್ರೌಪದಿ ತನ್ನ ಸಖಿಯರೊಡನೆ ಕೂಡಿ ಗಂಗಾ ನದಿಗೆ ಸ್ನಾನ ಮಾಡಲಿಕ್ಕೆ ಹೋಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ಇವರಿಗಿಂತ ಮೊದಲೇ ಗಂಗಾ ನದಿಯಲ್ಲಿ ದೂರ್ವಾಸ ಮುನಿಗಳು ಸ್ನಾನ ಮಾಡ್ತಾ ಇರ್ತಾರೆ. ದೂರ್ವಾಸ ಮುನಿಗಳು ಒಬ್ಬರೇ ಸ್ನಾನ ಮಾಡ್ತಾ ಇದ್ದಾರೆ. ಅದನ್ನು ನೋಡಿದಂತಹ ದ್ರೌಪದಿ ಮತ್ತು ದ್ರೌಪದಿಯ ಸಖಿಯರು ಆ ಮುನಿಗಳು ಸ್ನಾನ ಮುಗಿದ ನಂತರ ತಾವು ಸ್ನಾನ ಮಾಡೋದು ಅಂತ ಹೇಳಿ ಅವರು ದಡದಲ್ಲಿ ಕಾಯ್ತಾ ಕುಳಿತಾರೆ. ಕಾಯ್ತಾ ಕುಳಿತಂತಹ ಸಂದರ್ಭದಲ್ಲಿ ಆ ನೀರಿನ ಹರಿವಿನ ಸೆಳೆತ ಜಾಸ್ತಿಯಾಗಿ ಆ ದೂರ್ವಾಸ ಮುನಿಗಳು ಹುಟ್ಟಿದಂತಹ ಕೌಪಿನ ಆ ನೀರಿನ ಹೊಡೆತಕ್ಕೆ ಕೊಚ್ಚಿ ಹೋಗ್ಬಿಡುತ್ತೆ. ಎಷ್ಟೇ ಆಗಲಿ ದೂರ್ವಾಸ ಮುನಿಗಳು ಹಾಗೆ ನದಿಯಿಂದ ಹೊರಬರಲಾಗದೆ ಒಂದು ರೀತಿ ಮಾನಸಿಕ ಗೊಂದಲಕ್ಕೆ ಈಡಾಗಿ ನೀರಿನಲ್ಲೇ ಇರ್ತಾರೆ. ಎಷ್ಟೊತ್ತಾದರೂ ದೂರ್ವಾಸ ಮುನಿಗಳು ಬರಲಿಲ್ವಲ್ಲ ಅಂತ ಹೇಳಿ ಮನಗಂಡಂತಹ ದ್ರೌಪದಿ, ಬಹಳ ಸೂಕ್ಷ್ಮತೆಯಾಗಿರ್ತಕ್ಕಂಥ ದ್ರೌಪದಿ ಯೋಚನೆ ಮಾಡ್ತಾರೆ, ಯಾಕೆ ಮುನಿಗಳು ಇಷ್ಟೊತ್ತಾದರೂ ಸ್ನಾನ ಮುಗಿಸಿ ಹೊರಗಡೆ ಬರ್ತಾ ಇಲ್ಲ ಅನ್ನುವಂತಹದ್ದನ್ನು ನೋಡಿ ಆ ಮುನಿಗಳ ಒಂದು ಮನೋ ಇದನ್ನ ಗ್ರಹಿಸಿದಂಥ ದ್ರೌಪದಿ ನದಿಯ ಮೇಲ್ಭಾಗಕ್ಕೆ ಬಂದು ತಾನು ಹುಟ್ಟಿದ್ದಂತಹ ಶಲ್ಯವನ್ನ ನೀರಿನಲ್ಲಿ ಹರಿಬಿಟ್ಟು ಆ ಶಲ್ಯ ಆ ದೂರ್ವಾಸ ಮುನಿಗಳಿಗೆ ಸಿಗುವಂತೆ ಮಾಡ್ತಾರೆ. ಆ ಶಲ್ಯವನ್ನು ತೆಗೆದುಕೊಂಡು ದೂರ್ವಾಸ ಮುನಿಗಳು ಉಟ್ಕೊಂಡು ದಡಕ್ಕೆ ಬರ್ತಾರೆ. ಆ ನಂತರ ಅವರಿಗೆ ಬಹಳ ಚೆನ್ನಾಗಿರ್ತಕ್ಕಂತಹ ವಸ್ತ್ರಗಳನ್ನು ನೀಡಿ ಸತ್ಕರಿಸಿ ಅವ್ರನ್ನ ಏನು ಒಂದು ಅಭಿಮಾನದಿಂದ ಕಾಣ್ತಾಳೆ ದ್ರೌಪದಿ. ಆಗ ಬಹಳ ಸಂತೋಷಪಟ್ಟಂತಹ ದೂರ್ವಾಸ ಮುನಿಗಳು ದ್ರೌಪದಿಗೆ ಹರಸಿ ಅಲ್ಲಿಂದ ಹೋಗಿರ್ತಾರೆ. ಈ ಒಂದು ಪುಣ್ಯದ ಏನು ಲೆಕ್ಕ ನಿನ್ನ ಒಂದು ಖಾತೆಯಲ್ಲಿ ಇತ್ತು, ಅದು ನನಗೆ ಸಿಕ್ತು, ಆ ನಂತರ ನಾನು ನಿನಗೆ ವಸ್ತ್ರವನ್ನು ನೀಡಿದೆ ಅಂತ ಹೇಳಿ ಭಗವಾನ್ ಶ್ರೀಕೃಷ್ಣರು ದ್ರೌಪದಿಗೆ ಹೇಳ್ತಾರೆ. ಆತ್ಮೀಯರೇ, ನಾವು ಮಾಡಿದಂತಹ ಯಾರಿಗೇನ ಮಾಡಲಿ, ಆ ಒಂದು ಪುಣ್ಯದ ಖಾತೆ ಕಷ್ಟಕಾಲದಲ್ಲಿ ನಮ್ಮನ್ನು ಕಾಯ್ತದೆ. ಇದಕ್ಕೆ ಪ್ರತಿಯೊಬ್ಬರೂ ಬದ್ಧರಾಗಿರಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಹೇಳ್ತಾ, ನಾವು ಮಾಡಿದ ಪುಣ್ಯದ ಕೆಲಸಗಳೇ ನಮ್ಮ ಬೆನ್ನಿಂದ ಎಡಗಡೆ ಇರ್ತಕ್ಕಂತಹ ಬುತ್ತಿ, ಅವು ನಮ್ಮನ್ನು ರಕ್ಷಿಸ್ತವೆ, ನಮ್ಮನ್ನು ಕಾಯ್ತವೆ ಅಂತಕ್ಕಂಥದ್ದು. ನಮ್ಮ ಜನಸಾಮಾನ್ಯರಲ್ಲಿ ಹೇಳ್ತಾರೆ, ಮಾಡಿದುಣ್ಣೋ ಮಹಾರಾಯ, ಮಾಡಿದುಣ್ಣೋ ಮಹಾರಾಯ ಅಂತಕ್ಕಂತಹ ಒಂದು, ಅಂದರೆ ತಾನು ಮಾಡಿದ ಕರ್ಮ ತಮ್ಮ ಬೆನ್ನೆಲುಬಾಗಿ ಬರ್ತದೆ ಅಂತಕ್ಕಂಥದ್ದು. ನಮಸ್ತೆ.